ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಕಠಿಣ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇವು ಬಂದು RRB Group D, NTPC, PC, PSI, SDA, FDA, KS ಇನ್ನೂ ಸಾಕಷ್ಟು ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾದ ಪ್ರಶ್ನೆಗಳು ಮತ್ತು ಉತ್ತರಗಳು ಆಗಿರ್ತವೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಮೊದಲನೇ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು, GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡ್ತದೆ. ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಏನು 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಟಾಪಿಕ್ ವೈಸ್ ಬೇರೆ ಬೇರೆ ಇರ್ತವೆ. ಅದು ಯಾವ ರೀತಿ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಕೂಡ ನೋಡ್ತೀರಿ ನೀವೇ. ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಸೈನ್ಸ್ ನೋಟ್ಸ್ ಇರ್ತದೆ, ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತವೆ. ಅದೇ ರೀತಿ ರೀಸನಿಂಗು ಮತ್ತು ಮ್ಯಾಥ್ಸ್ಗೆ ಸಂಬಂಧಿಸಿದ ಆಲ್ಮೋಸ್ಟ್ ಎಲ್ಲ 70% ಸಿಲೆಬಸ್ ಕವರ್ ಆಗಿರುವ ಕೈ ಬರದ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ RRB Group Dಗೆ ಸಂಬಂಧಿಸಿದಂತೆ ಮತ್ತು SSC GD, ALPದು ಎಲ್ಲ ಸೇರಿ ಟೋಟಲ್ 50+ ನಿಮಗೆ ಓಲ್ಡ್ ಕ್ವಶನ್ ಪೇಪರನ್ನು ಕೊಡ್ತಾರೆ. ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು ಇದೆಲ್ಲ ಸೇರಿ 300 ರೂಪಾಯಿ ಇತ್ತು ಸ್ನೇಹಿತರೆ. ಈಗ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರ್ನ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಬಂದು ಈಗ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ಈ ನೋಟ್ಸ್ಗಳು 200 ರೂಪಾಯಿಗಾಗಿ ಸಿಗ್ತವೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿರಿ. ಈ ಸಾರಿ ನಾವು ಯಾರು ಜಾಬ್ ಮಾಡ್ಕೊಂಡೆ ಮಾಡ್ಕೋತೀವಿ ಅನ್ನೋರು ಮಾತ್ರ ಇಂಟ್ರೆಸ್ಟ್ ಇರೋರು ಮಾಡಿರಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋದಾದರೆ, ವಿಮಾನಗಳ ಎತ್ತರವನ್ನು ಕಂಡುಹಿಡಿಯಲು ಬಳಸುವ ಸಾಧನ ಯಾವುದು? ಸ್ನೇಹಿತರೆ, ಇದಕ್ಕೆ A, B, C, D ಅಂತೇಳಿ ಈ ರೀತಿ ನೀವು ಆಪ್ಷನ್ನ ಇಟ್ಟುಕೊಂಡು ನೀವೇ ಇದಕ್ಕೆ ಕ್ವಿಜ್ ಥರ ಮಾಡಿಕೊಂಡು ಕಂಟಿನ್ಯೂ ಆಗಿ ಆನ್ಸರನ್ನು ನೀಡ್ತಾ ಹೋಗ್ಬೋದು. ಅದು ನೀವು ಪ್ರಶ್ನೆ ನೋಡಿದಕ್ಕೆ ತಕ್ಷಣ ಇದು ಯಾವ್ದು ಅನ್ನಿಸ್ತದೆ ನಾನು ಹಾಕ್ರಿ, ಯಾಕಂದರೆ ಪ್ರಶ್ನೆ ನಂಬರ್ ಕೂಡ ಸ್ವಲ್ಪ ಎಡಿಟ್ ಮಾಡೋಕೆ ಹೋಗಿ ಅವ್ರಿ. ಬಟ್ ನೀವು ಡೈರೆಕ್ಟಾಗಿ ಆನ್ಸರನ್ನು ನೀಡ್ತಾ ಹೋಗಿರಿ, ಅದು ಸರಿಯಾದ ಉತ್ತರ ಯಾವುದು ನಿಮಗೆ ಅಂತೇಳಿ ನಾವು ಹೇಳಿದ ತಕ್ಷಣ ಗೊತ್ತಾಗ್ತದೆ ರೀ. ಸ್ನೇಹಿತರೆ, ಅದೇ ರೀತಿ ನಿಮಗೆ ನಾ ಆಲ್ರೆಡಿ ನೋಟ್ಸ್ ಕೂಡ ಹೇಳಿದೆ. ಆ ನೋಟ್ಸ್ ಏನಾದರೂ ಬೇಕಾಯ್ತಂದರೆ ಅಲ್ಲಿ ಕೆಳಗಡೆ ಕೊಟ್ಟಿರೋ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಲ್ಟಿಮೀಟರ್ ಆಗಿರ್ತದ. ನೆಕ್ಸ್ಟ್, ಈ ಕೆಳಗಿನಗಳಲ್ಲಿ ಯಾವುದು ಕಾಂತೀಯ ವಸ್ತುವಲ್ಲ? ಎಲ್ಲರೂ ಕೂಡ ಆನ್ಸರನ್ನು ನೀಡಾಕತ್ತೀರಂತ ಅನ್ಕೊಂಡಿರ್ತೀನಿ. ನೀವ ನಂಬರ್ಸರ ಹಾಕಿ ಆದರೂ ಕೂಡ ಆನ್ಸರ್ನ ನೀಡ್ರಿ. ಒಂದಂತ ಹಾಕಿ, ಆಪ್ಷನ್ ಎ ಇದ್ರೆ ಎ, ಬಿ ಇದ್ರೆ ಬಿ. ಇಲ್ಲಿ ನಂಬರ್ಸ್ ಹೋಗಿದೆ, ಇದು ಎ ಬಿ ಅಂತ ಹಾಕ್ಕೊಂಡಾದರೂ ಮಾಡ್ಬೋದು. ಇದು ಕೇವಲ ನಿಮಗೆ ಆನ್ಸರ್ ಎಷ್ಟು ಗೊತ್ತಿದೆ ಅಂತೇಳಿ ಚೆಕ್ ಮಾಡ್ಕೋಕಾಗಿರ್ತದ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಚಿನ್ನ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ವಿಟ್ ಸ್ಟೋನ್ ಬ್ರಿಡ್ಜ್ ಎಂಬುದು ಏನಾಗಿರ್ತದೆ ಅಂತ ಕೇಳ್ತಾರ.
ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ವಿದ್ಯುತ್ ಶಕ್ತಿಯ ರೋಧಕವನ್ನು ಅಳೆಯುವ ಸಾಧನ. ಇದು KAS ಪರೀಕ್ಷೆಯಲ್ಲಿ ಬಂದಿತ್ತು ರೀ ಪ್ರಶ್ನೆ. ಅಲ್ಲಿ KAS ಪರೀಕ್ಷೆ ಒಳಗೆ ಬಂದತಂದ್ರೆ ತಿಳ್ಕೊರಿ ಯಾವ ರೀತಿನ ಗ್ರೂಪ್ ಡಿ ಯಾವ ಲೆಕ್ಕ ಅಷ್ಟು ಟಫ್ ಕ್ವಶನ್ ಬಂದಿರ್ತಾವೆ, ಒಂದೊಂದು ಒಂದು ಈಸಿ ಕ್ವಶನ್ ಕೂಡ ಇರ್ತಾವೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ, ಗೃಹ ಬಳಕೆಗೆ ಸರಬರಾಜು ಆಗುವ ವಿದ್ಯುತ್ ಶಕ್ತಿನ ವೋಲ್ಟೇಜ್ ಎಷ್ಟು? ಸ್ನೇಹಿತರೆ, ಒಂದು ನೆನಪಿರಲಿ ನಿಮಗೆ, DCಯನ್ನು ನೀವು ಡೈರೆಕ್ಟ್ ಕರೆಂಟ್ ಅಂತ ಏನ ಕರೀತಾರಲ್ಲ, ಅದನ್ನು ನೀವು ಇಲ್ಲಿ ಮನ್ಯಾಗ ಒಟ್ಟ ಯೂಸ್ ಮಾಡಂಗಿಲ್ಲ ರೀ. ಇಂಥವು ಕಾರ್ಗಳಲ್ಲಿ, ಬೈಕ್ಗಳಲ್ಲಿ ಏನಿರುತ್ತಲ್ಲ ಅದು DC ಡೈರೆಕ್ಟಾಗಿ ಕರೆಂಟನ್ನು ಯೂಸ್ ಮಾಡ್ತಿದ್ದು ಅಲ್ಟರ್ನೇಟಿವ್ ಕರೆಂಟ್ ಆಗಿರ್ತದ. ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ 220 ವೋಲ್ಟೇಜ್ AC. Ruby laser ಅವರ ಲೇಸರ್ನ ಕೆಂಪು ಬಣ್ಣಕ್ಕೆ ಕಾರಣ ಅಂತ ಕೇಳಿರ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕ್ರೋಮಿಯಂ ಅಯಾನುಗಳು. ನೆಕ್ಸ್ಟ್, ಒಂದು ಅತಿವಾಹಕದ ವಾಹಕ ಏನಾಗಿರುತ್ತೆ ಅಂತ ಕೇಳಿರ್ತಾರ. ಎಲ್ಲರೂ ಆನ್ಸರನ್ನು ನೀಡಿದ್ರಂತೆ. ಇಲ್ಲಿ ನಂಬರ್ಸ್ ಕೂಡ ಬಂದು ಆರ್ ಅಂತ ಇದ್ದರೆ ಎ ಇದ್ದರೆ ಎ, ಬಿ ಇದ್ದರೆ ಬಿ, ಇವು ಎ ಬಿ ಅಂತ ತಿಳ್ಕೊಂಡು ಹಾಕಿರುತ್ತೆ ಹೇಳಿ. ಇದಕ್ಕೆ ಸರಿಯಾದ ಉತ್ತರ ಅತ್ಯಧಿಕ. ನೆಕ್ಸ್ಟ್, ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ರೀ. ಬಟ್ಟೆ ಒಗೆಯುವ ಯಂತ್ರವು ಕಾರ್ಯನಿರ್ವಹಿಸುವುದು ಈ ತತ್ವದ ಆಧಾರದ ಮೇಲೆ ಅಂತ ಕೇಳಿರ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಪಕೇಂದ್ರನ. ನೆಕ್ಸ್ಟ್ ಪ್ರಶ್ನೆ, ವೇಗವಾಗಿ ಚಲಿಸುತ್ತಿರುವ ವಾಹನಕ್ಕೆ ಬ್ರೇಕ್ ಹಾಕಿದಾಗ ಅದರೊಳಗೆ ಕುಳಿತಿರುವವರು ಸ್ವಲ್ಪ ಮುಂದಕ್ಕೆ ಬೀಳುವಂತಾಗುತ್ತದೆ. ಇದು ನ್ಯೂಟನ್ನ ಯಾವ ನಿಯಮವನ್ನು ವಿವರಿಸುತ್ತದೆ ಅಂತ ಕೇಳಿರ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಚಲನೆಯ ಕುರಿತು ಮೊದಲನೇ ನಿಯಮ. ನೆಕ್ಸ್ಟ್ ಪ್ರಶ್ನೆ, ಒಂದು ವಸ್ತುವಿನ ಉಷ್ಣಾಂಶವು 45 ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಈ ಉಷ್ಣಾಂಶವನ್ನು ಫ್ಯಾರನ್ ಹೀಟ್ಗಳಲ್ಲಿ ತಿಳಿಸಿ ಅಂತ ಕೇಳಿರ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 103 ಡಿಗ್ರಿ ಫ್ಯಾರನ್ಹೀಟ್ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಸಾರಿ, 10ನೇ ಪ್ರಶ್ನೆ, ಒಂದು ವಸ್ತುವಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಕಣಗಳ ಚಲನೆವಿಲ್ಲದೆ ಶಾಖವು ಮಾತ್ರ ಪ್ರಸಾರವಾಗುವ ವಿಧಾನ ಯಾವುದು ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಂವಹನ ಆಗಿರ್ತದ. ಇದು ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಐತಿ, ಸಂವಹನ ಕರೆಕ್ಟ್ ರೀ, ಸರಿಯಾದ ಉತ್ತರ, ಕರೆಕ್ಟ್ ಆನ್ಸರ್. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅಡುಗೆ ಸೋಡಾದ ರಾಸಾಯನಿಕ ಹೆಸರೇನು? ಇದು ಫಿಕ್ಸ್, ಒಂದು ದಿವ್ಸಕ್ಕೆ ಒಮ್ಮೆ ಆದರೂ ಬಂದು ಹೋಗತ್ತೈತ್ರಿ ಇದು ಪ್ರಶ್ನೆ ರೀ. ನಿಮ್ಮ ಶಿಫ್ಟ್ ವೈಸ್ ಏನು ಇರ್ತಲ್ಲ, ಪ್ರತಿದಿನ ಆದರೂ ಕೂಡ ಬಂದು ಹೋಗ್ತದ. ಒಬ್ಬೊಬ್ಬರಿಗೆ ಪ್ರಶ್ನೆ ಬರ್ಬೋದು, ಒಬ್ಬೊಬ್ಬರಿಗೆ ಬರದೇ ಇರ್ಬೋದು, ಬಟ್ ಪ್ರತಿನಿತ್ಯ ಕೂಡ ಇದು ಬಂದು ಹೋಗೇ ಹೋಗ್ತದ. ಯಾಕಂದ್ರೆ ಇದು ಪ್ರತಿನಿತ್ಯ ಬಳಸುವ ಆಗಿರ್ತದೆ. ನಾ ಆಲ್ರೆಡಿ 2-3 ಸಾರಿ ಇದನ್ನು ಪ್ರಶ್ನೆಯನ್ನು ತೆಗೆದುಕೊಂಡಿನಿ. ಆನ್ಸರ್ ಇರೋ ಗೊತ್ತಿರೋರು ಆಲ್ರೆಡಿ ಕಮೆಂಟ್ ಮಾಡಿರ್ತೀರಿ. Sodium bicarbonate.
ನಾನು ನೋಡ್ಬೋದು, ಈ ಕೆಳಗಿನ ಯಾವುದು 0-0 ಲಿಂಕ್ ಜೋಡಣವನ್ನು ಹೊಂದಿದೆ ಅಂತ ಕೇಳ್ತಾರ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು Na022 ಆಗಿರ್ತದೆ. ವಿವರಣೆಯಲ್ಲಿ ಕೂಡ ನೋಡ್ಕೋಬೋದು, ಸೋಡಿಯಂ ಪೆರಾಕ್ಸೈಡ್ ಇಲ್ಲಿ ಏನೇನು ಇರ್ತದೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಪೆರಾಕ್ಸೈಡ್ ಅಯನ್ನಲ್ಲಿ ಇರುತ್ತದೆ. ಇದು ಆಮ್ಲಜನಕ ಮತ್ತು ಆಮ್ಲಜನಕ ಏಕಬಂಧವನ್ನು ಹೊಂದಿದೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್, ಕೃತಕ ಮಳೆಗೆ ಬಳಸಲಾಗುವ ರಾಸಾಯನಿಕ ಯಾವುದು? ಲಾಸ್ಟ್ ಟೈಮ್ ಮೋಡ ಬಿತ್ತನೆ ಮಾಡಿದ್ರಲ್ಲ, ಅವಾಗ ಇದನ್ನು ಬಳಸ್ಯಾರಿ, ಸಿಲ್ವರ್ ಅಯೋಡೈಡ್. ನೆಕ್ಸ್ಟ್ ಪ್ರಶ್ನೆ, ಅಕ್ವೆರೇಜಿಯಾ ಚಿನ್ನವನ್ನು ಕರಗಿಸುತ್ತದೆ ಏಕೆಂದರೆ ಅದರಲ್ಲಿ ಏನಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕ್ಲೋರಿನ್ ಇದೆ. ಅಕ್ವಾರೇಜಿಯಾವು ನೈಟ್ರಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲಗಳ 1:3 ಮಿಶ್ರಣವಾಗಿದೆ. ಇದು ಚಿನ್ನವನ್ನು ಕರಗಿಸುವ ಸಾಮರ್ಥ್ಯವನ್ನು ಹೊಂದಿದೆ, ಏಕೆಂದರೆ ಹೈಡ್ರೋಕ್ಲೋರಿಕ್ ಆಮ್ಲವು ಕ್ಲೋರಿನ್ ಅಯಾನುಗಳನ್ನು ಒದಗಿಸುತ್ತದೆ. ಇದು ಚಿನ್ನದೊಂದಿಗೆ ಸಂಕೀರ್ಣ ಅಯಾನವನ್ನು ರೂಪಿಸಿ ಅದು ಕರಗುತ್ತದೆ. ವಿದ್ಯುತ್ ಬಲ್ಪಿನಲ್ಲಿರುವ ಫಿಲಮೆಂಟ್ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಟಂಗ್ಸ್ಟನ್ ಆಗಿರ್ತದ. ನೆಕ್ಸ್ಟ್, ಸುಡುವ ನೀರನ್ನು ಗಾಜಿನ ತಟ್ಟೆಯ ಮೇಲೆ ಸಿಂಪಡಿಸಿದಾಗ ಅದು ಬಿರುಕು ಬಿಡುತ್ತದೆ, ಆದರೆ ಲೋಹದ ತಟ್ಟೆಯ ಮೇಲೆ ಸಿಂಪಡಿಸಿದರೆ ಹೀಗಾಗುವುದಿಲ್ಲ. ಇದಕ್ಕೆ ಕಾರಣ ಏನಂತ ಕೇಳ್ತಾರೆ. ಇಲ್ಲಿ ಸುಡುವ ನೀರನ್ನು ಗಾಜಿನ ತಟ್ಟೆಯ ಮೇಲೆ ಸಿಂಪಡಿಸಿದರೆ ಅದು ಬಿರುಕು ಬಿಡ್ತತಿ, ಆದರೆ ಲೋಹದ ತಟ್ಟೆ ಮೇಲೆ ಅಂದ್ರೆ ಲೋಹ ಅಂದರೆ ಇದು ನಿಮ್ಮ ಮನೆಯಾಗಿರೋ ಪುಟ್ಟಿ, ತಾಟ, ಗಂಗಾಳ ಈ ರೀತಿ ಎಲ್ಲ ತಿಳ್ಕೊಂಡು ಅದ್ರ ಹೀಗಾಗೋದಿಲ್ಲ ಅಂತ ಹೇಳ್ತಾರೆ. ನೋಡ್ಕೋಬೋದು, ಗಾಜು ಒಳ್ಳೆಯ ವಾಹಕವಲ್ಲ, ತಣ್ಣಗಿನ ಬಿಂದುವಿನಲ್ಲಿ ಅದು ಕುಗ್ಗುತ್ತದೆ ಅಂತ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ತಾಮ್ರ ಅಥವಾ ಕಂಚಿನಿಂದ ಮಾಡಿದ ವಸ್ತುಗಳು ಕ್ರಮೇಣ ಮಾಸಿ ಹಸಿರು ಬಣ್ಣಕ್ಕೆ ತಿರುಗುತ್ತವೆ. ಈ ಹಸಿರು ಬಣ್ಣಕ್ಕೆ ಕೆಳಗಿನಗಳಲ್ಲಿ ಯಾವುದು ಕಾರಣ ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ತಾಮ್ರದ ಕಾರ್ಬೋನೇಟ್. ಇದು ಎಕ್ಸ್ಪ್ಲೇನ್ ಕೂಡ ಇರ್ತದೆ, ಇದನ್ನು ಕೂಡ ನೋಡ್ಕೋಬೋದು. ಕಂಬಳಿ ಹುಳುವು ಚಿಟ್ಟೆಯಾಗುವುದಕ್ಕೆ ಏನಂತ ಕರೆಯುತ್ತಾರೆ? ಕಂಬಳಿ ಹುಳ ಅಷ್ಟಲ್ರಿ, ರೇಷ್ಮೆ ಸಾಕಾಣಿಕೆ ಮಾಡಿದವ್ರಿಗೆ ಗೊತ್ತೇ ಇರ್ತದ. ರೇಷ್ಮೆಯನ್ನು ಜಲ್ದಿ ಬಿಡಿಸ್ಬೇಕಪ್ಪ ನಾವು, ಅವು ಚಿಟ್ಟೆಯಾಗಿ ಹಾರಿ ಹೊಕ್ಕವು ಅಂತ ಕರೀತಾರೆ. ಅದಕ್ಕೆ ಸರಿಯಾದ ಉತ್ತರ ಏನಪ್ಪ, ರೂಪಾಂತರವಾಗಿ ಅದು ಚಿಟ್ಟೆಯಾಗಿ ಹೋಗ್ತದ. ಕಪ್ಪೆಗಳು ಯಾವ ವರ್ಗಕ್ಕೆ, ಪ್ರಾಣಿ ವರ್ಗಕ್ಕೆ ಸೇರುತ್ತವೆ? ದ್ವಿಚರಗಳು. ಆಲದ ಮರದಿಂದ ಇಳಿಬಿದ್ದಿರುವ ದಪ್ಪನಾದ ಬೇರುಗಳ ಹೆಸರು ಏನಂತ ಕೇಳ್ತಾರ. ಆಲದ ಮರಗಳ ಕೆಳಗಡೆ ಏನಿರ್ತಲ್ಲ ಅವಕ್ಕೆ ಏನಂತ ಕೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸರಿಯಾದ ಉತ್ತರ ಪ್ರಾಪ್ ಬೇರುಗಳು. ನೆಕ್ಸ್ಟ್, ಶುಂಠಿಯು ಭೂಮಿಯೊಳಗೆ ಬೆಳೆಯುವ ಕಾಂಡ, ಇದು ಕಾಂಡಗಳ ಯಾವ ವರ್ಗಕ್ಕೆ ಸೇರುತ್ತದಂತೆ ಕೇಳ್ತಾರ.
ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಉದಾಹರಣೆ ಸಹಿತ ಕೊಟ್ಟಿರ್ತದ, ನೋಡಿದ್ರಲ್ಲ, ವಿತ್ ಎಕ್ಸ್ಪ್ಲೇನ್ ಕೂಡ ಐತ್ರಿ ಅದ್ರೊಳಗ, ಒಟ್ಟರು ನೋಡ್ಕೊಂಡ್ರಿ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್, ವಿಶ್ವದಲ್ಲೇ ಅತ್ಯಂತ ಚಿಕ್ಕ ಹಕ್ಕಿ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಹಮ್ಮಿಂಗ್ ಬರ್ಡ್ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಜೀವಕೋಶದ ಜೀವನ ಚಕ್ರದಲ್ಲಿ DNA ಪ್ರತಿ ಉತ್ಪಾದನೆಯು ಜರುಗುವ ಹಂತವು ಯಾವುದು ಅಂತ ಕೇಳಿರ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಎಸ್ ಮಜ್ಜಲು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಒಂದು ಸಸ್ಯ ಪ್ರಭೇದ ಟ್ರೈಕಿಯೋಫೈಟ್ಸ್ ವರ್ಗಕ್ಕೆ ಸೇರಿದ್ದಲ್ಲ? ಇದಕ್ಕೆ ಸರಿಯಾದ ಉತ್ತರ ಬಯೋಫೈಟ್ಸ್. ಅದರ ಮುಂದೆ ಡೀಟೇಲ್ಸ್ ಎಲ್ಲ ಇರ್ತದ, ನೋಡ್ಕೋಬೋದು ನೀವು. ನೆಕ್ಸ್ಟ್ ಪ್ರಶ್ನೆ, ಹೊರ ಪೊರೆಯಿಂದ ಆವರಿಸಲ್ಪಡುವ ಸಸ್ಯದ ಕಾಯದ ಭಾಗ ಯಾವುದು ಅಂತ ಕೇಳ್ತಾರ. ಆ ಹೊರ ಪೊರೆಯಿಂದ ಆವರಿಸಲ್ಪಡದಿರುವುದು ಸಸ್ಯದ ಕಾಯ ಭಾಗ ಯಾವುದು ಅಂತ ಕೇಳಿದಾರೆ, ಬೇರು. ನೋಡ್ಬೋದು ಅದಕ್ಕೆ ಸಂಬಂಧಿಸಿದಂತೆ. ಸ್ನೇಹಿತರೆ, ಸರಿಯಾದ ಉತ್ತರ ಸಿ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮಾಹಿತಿ ಕೂಡ ಇರ್ತದೆ. ಇದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡ್ಕೋರಿ ಅಥವಾ ಪುಸ್ತಕದಲ್ಲಿ ಕೂಡ ಬರ್ಕೋಬೋದು. ಅದೇ ರೀತಿ ನಮ್ಮ ಹತ್ರ ಏನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಪಡೆದುಕೊಂಡ್ರೆ ಈ ನೋಟ್ಸನ್ನು ಕೂಡ ಉಚಿತವಾಗಿ ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಮಗೆ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಹಾಕಿ, ಮತ್ತು ನಮ್ಮ ಚಾನಲಲ್ಲಿ ವಿಡಿಯೋನ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರಂದ್ರೆ ನಿಮಗೆ ನೋಟ್ಸನ್ನು ಕೇವಲ 200 ರೂಪಾಯಿದಲ್ಲಿ ಎಲ್ಲ PDF ನೋಟ್ಸನ್ನು ಕೊಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.